ನಿಲುವಳಿ ಸೂಚನೆ ತಿರಸ್ಕೃತ, ಸ್ಪೀಕರ್ ವಿರುದ್ಧ ಪ್ರತಿಪಕ್ಷ ಕಿಡಿಕಿಡಿ. ತುರ್ತು ಚರ್ಚೆಗೆ ಭಾರಿ ಗದ್ದಲ ಗಲಾಟೆ. ಸಿಎಂ ವಿರುದ್ಧ ಪ್ಲೇ ಕಾರ್ಡ್ ಹಿಡಿದು ಪ್ರೊಟೆಸ್ಟ್. ಕೋಲಾಹಲ ಮಧ್ಯೆಯೇ ಪ್ರಮುಖ ವಿಧೇಯಕಗಳ ಮಂಡನೆ. ಧನ ವಿಧೇಯಕ, ನೀರಾವರಿ ತಿದ್ದುಪಡಿ ವಿಧೇಯಕಕ್ಕೆ ಅನುಮೋದನೆ. ಸ್ಪೀಕರ್ ಕಚೇರಿಯಲ್ಲಿ ಸಂಧಾನ ಸಭೆ. ದರ್ಶನ್ ಕೇಸ್ ವಿಚಾರವಾಗಿ ಮಧ್ಯಪ್ರವೇಶ ಮಾಡಲ್ಲ. ಮಗನ ಶಿಕ್ಷಣದ ಬಗ್ಗೆ ವಿಜಯಲಕ್ಷ್ಮಿ ಚರ್ಚೆ ಮಾಡಿದ್ರು. ಕಾನೂನು ಪ್ರಕಾರವೇ ವಿಚಾರಣೆ ಅಂದ್ರು ಡಿಕೆಶಿ. ಮದುವೆ ಆದ್ರೂ ಹ್ಯಾಂಡ್ಸಮ್ ಹುಡುಗನ ಮೇಲೆ ಲವ್. ಮದುವೆ ಆಗು ಅಂದಿದ್ದಕ್ಕೆ ಕೊಂದೇ ಬಿಟ್ಟ ಪಾಗಲ್ ಪ್ರೇಮಿ. ಹೂತಿಟ್ಟ ಶವ ತೆಗೆದು ಚಿಕ್ಕಮಗಳೂರು ಹಾಕಿ ತನಿಖೆ. ಮಹಾರಾಷ್ಟ್ರದಲ್ಲಿ ಬಾನಿಗೆ ತೂತು ಬಿದ್ದಂತೆ ಮಳೆ. ಚಿಕ್ಕೋಡಿ, ಬಾಗಲಕೋಟೆಯಲ್ಲಿ ಪ್ರವಾಹದ ಆತಂಕ, ಮುಳುಗಿದ ಸೇತುವೆ. ಬಾಗಲಕೋಟೆಯ ಶಾಲಾ ಕಾಲೇಜುಗಳಿಗೆ ರಜೆ.